ಪ್ರಕಟಣೆ ಪುಸ್ತಕವು ಒಂದು ಅಪೋಕ್ಯಾಲಿಪ್ಟಿಕ್ ಪುಸ್ತಕವಾಗಿದೆ ಏಕೆಂದರೆ ಭವಿಷ್ಯದ ಘಟನೆಗಳು ಮತ್ತು ಲೋಕದ ಅಂತ್ಯವನ್ನು ಉಲ್ಲೇಖಿಸಿ ದರ್ಶನಗಳು, ಚಿಹ್ನೆಗಳು ಮತ್ತು ಅಂತ್ಯಕಾಲದ ಭವಿಷ್ಯವಾಣಿಗಳಿವೆ. ಯೇಸು ಕ್ರಿಸ್ತನ ಉದ್ಘಾಟನೆಯ ಅಧ್ಯಯನಕ್ಕೆ ನಿಮಗೆ ಸ್ವಾಗತ. ನಾವು ಉಲ್ಲೇಖ ಪುಸ್ತಕವನ್ನು ಅನ್ವೇಷಿಸುತ್ತೇವೆ. ನನ್ನ ಹೆಸರು ಮಾರಂಡ ಮತ್ತು ನಾನು ನಿಮ್ಮ ಮಾರ್ಗದರ್ಶಕನಾಗಿದ್ದೇನೆ. ಈ ವಿಚಾರಶಾಸ್ತ್ರ ಅಧ್ಯಯನದ ಅಂತ್ಯಕ್ಕೆ, ನೀವು ಈ ಕೆಳಕಂಡ ಪ್ರಮುಖ ಅಂಶಗಳನ್ನು ಅರ್ಥಮಾಡಿಕೊಳ್ಳಲಾಗುವುದು. 1 ವಾಗಿ ಚಿಹ್ನೆಗಳು ಮತ್ತು ವ್ಯಾಖ್ಯಾನ 2, ಲೇಖಕತ್ವ ಮತ್ತು ಸಂದರ್ಭ 3. ಕೀ ವಿಷಯಗಳು ಮತ್ತು ಪಾಠಗಳು. ಶುರು ಮಾಡೋಣ. ಬಹಿರಂಗಪಡಿಸುವಿಕೆಯು ಅತ್ಯಂತ ಸಾಂಕೇತಿಕ ಮತ್ತು ಪ್ರವಾದಿಯಾಗಿದ್ದು, ಯೇಸು ಕ್ರಿಸ್ತನು ದುಷ್ಟತನದ ಮೇಲೆ ಸಾಧಿಸಿದ ಅಂತಿಮ ವಿಜಯವನ್ನು ವಿವರಿಸುವ ಎದ್ದುಕಾಣುವ ಚಿತ್ರಣಗಳು ಮತ್ತು ದರ್ಶನಗಳಿಂದ ತುಂಬಿದೆ. ಪ್ರಕಟಣೆಯ ಪುಸ್ತಕವು ಕ್ರಿಶ್ಚಿಯನ್ ಬೈಬಲ್ನ ಅಂತಿಮ ಪುಸ್ತಕವಾಗಿದೆ. ಪತ್ಮೋಸ್ ದ್ವೀಪದಲ್ಲಿ ತನ್ನ ಗಡಿಪಾರು ಸಮಯದಲ್ಲಿ ಅಪೊಸ್ತಲ ಯೋಹಾನನು ಬರೆದಿರುವ ಪ್ರಕಟಣೆಯ ಪುಸ್ತಕವು, ಆರಂಭದ ಕ್ರೈಸ್ತರು ಮತ್ತು ಇಂದಿನ ಕ್ರೈಸ್ತರು ಎದುರಿಸಿದ ಹೋರಾಟಗಳು ಮತ್ತು ಹಿಂಸೆಗಳನ್ನು ಉದ್ದೇಶಿಸಿ ಮಾತನಾಡುತ್ತದೆ ಮತ್ತು ಅಂತ್ಯಕಾಲದ ಚಿತ್ರಣ ಮತ್ತು ಯೇಸು ಕ್ರಿಸ್ತನ ಪುನರಾಗಮನದ ಮೂಲಕ ಭರವಸೆ ಮತ್ತು ಪ್ರೋತ್ಸಾಹವನ್ನು ನೀಡುತ್ತದೆ. ಈ ವಿಡಿಯೋದಲ್ಲಿ ನಾನು ಈ ಬೈಬಲ್ ಅಧ್ಯಯನ ಇಂಪುಗಳಲ್ಲಿ ನಾವು ಆಳವಾದ ದೀಪಗಳ ಮತ್ತು ಅವರ ಶಾಶ್ವತ ಸಂದೇಶಗಳು. ಊರ್ತಿಯಲ್ಲಿ ಬೆಳಕು ಹರಿಯುವ ಏಳು ಬಂಗಾರದ ದೀಪಗಳ ಮತ್ತು ಅವರ ಶಾಶ್ವತ ಸಂದೇಶಗಳು. ಏಳು ಮುದ್ರೆಗಳು ಮತ್ತು ಅವುಗಳ ಬಿಚ್ಚಿಕೊಳ್ಳುವ ರಹಸ್ಯಗಳು. ಏಳು ಕೊಂಬುಗಳು ಅವುಗಳ ಶಕ್ತಿಶಾಲಿ ಎಚ್ಚರಿಕೆಗಳೊಂದಿಗೆ. ದೇವರ ಅಂತಿಮ ತೀರ್ಪನ್ನು ಬಹಿರಂಗಪಡಿಸುವ ಏಳು ಬಾಧೆಗಳು. ಮತ್ತು ದೇವರ ವಿಮೋಚನಾ ಯೋಜನೆ ಅಂತಿಮ ನವೀಕರಣ ಮತ್ತು ಭರವಸೆಯ ದರ್ಶನ. ಪ್ರತಿಯೊಂದು ವಿಷಯವೂ ಪ್ರಕಟಣೆಯ ಪುಸ್ತಕದ ಒಂದು ಪ್ರಮುಖ ಭಾಗವಾಗಿದ್ದು, ಅವು ಒಟ್ಟಾಗಿ ದೇವರ ನಂಬಿಕೆ ಮತ್ತು ಶಾಶ್ವತ ವಿಜಯದ ವಾಗ್ದಾನದ ಕಥೆಯನ್ನು ಹೇಳುತ್ತವೆ.